ಎರಡರ ನಂತರ ಆ ಕಾಯ್ದೆಯಲ್ಲಿರುವ ಐವತ್ತು ಪ್ರತಿಶತ ಅಂಶಗಳನ್ನೇ ನಾವು ಮುಂದುವರಿಸ್ಕೊಂಡು ಬಂದಿದ್ದೇವೆ ನಮ್ಮ ಮುಂದಿನ ಎಲ್ಲ ಕಾಯ್ದೆಗಳಲ್ಲಿ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲೇ ಬ್ರಿಟಿಷರು ವಿಭಜನೆಗೆ ಅಥವಾ ಈ ದೇಶವನ್ನು ದ್ವೇಷಕ್ಕೆ ಸ್ವತಂತ್ರ ಕೊಡೋದ್ರ ಬಗ್ಗೆ ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮತ್ತೆ ಹೇಗೆ ಕಾನೂನುಗಳನ್ನು ರಚಿಸಬೇಕು, ಈ ದೇಶದ ಆಡಳಿತ ಹೇಗಿರಬೇಕು ಅನ್ನೋ ಒಂದು ನಿರ್ಣಯವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಚುನಾವಣೆಗಳಿಗೂ ಕೂಡ ಚಾಲನೆಯನ್ನು ಕೊಡ್ತಾರೆ. ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಐವತ್ತು ವರ್ಷಗಳ ಕಾಲ ಒಂದೇ ಒಂದು ಚುನಾವಣೆಯನ್ನು ಕೂಡ ಸೋಲದಲ್ಲೇ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತಾರರವರೆಗೆ ಅವರ ಅಂತಿಮ ಚುನಾವಣೆವರೆಗೆ ಸೋಲೇ ಕಾಣದಂತ ಒಬ್ಬ ರಾಜಕಾರಣಿ ಇಡೀ ಪ್ರಪಂಚದಲ್ಲಿ ಯಾರಾದರೂ ಇದ್ರೆ ಅದು ನಮ್ಮ ಬಾಬು ಜಗಜೀವನ್ ರಾಮ್ ಅವರು ಅಂತಕ್ಕಂಥದ್ದು.
ಅವರು ಕೂಡ ಒಂದು ಕಷ್ಟದಲ್ಲಿ ಹುಟ್ಟು ಬೆಳೆದು ಒಳ್ಳೆಯ ಮಾರ್ಕ್ಸ್ ತಗೊಂಡು ಎಸ್ ಎಸ್ ಎಲ್ ಸಿಯಲ್ಲಿ ಅವರು ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ತಗೊಂಡಿದ್ರು. ತಗೊಂಡು ಅವರಿಗೆ ಒಂದು ಅವಕಾಶ ಸಿಗ್ತಾ ಇದೆ. ಎಲ್ಲಿ ಸರ್ಕಾರದಲ್ಲಿ ಒಂದು ಸಚಿವರಾಗಿ ಅವ್ರಿಗೆ ಅವಕಾಶ ಸಿಗ್ತಾ ಇದೆ. ಆ ಅವಕಾಶವನ್ನು ಅವ್ರು ಎಷ್ಟು ಚೆನ್ನಾಗಿ ಅವ್ರು ಬಳಸಿದ್ದಾರೆ ಅಂತ ನಾವು ಎಲ್ಲರೂ ಇವತ್ತು ನಾವು ಯೋಚನೆ ಮಾಡಬೇಕು. ಕೊಟ್ಟಿರುವ ಅವಕಾಶದಲ್ಲಿ ಅವರು ಎಕ್ಸೆಲ್ ಮಾಡಿದ್ದಾರೆ. ಆ ಇಲಾಖೆಯಲ್ಲಿ ಒಂದು ಕ್ರಾಂತಿಯನ್ನು ಅವ್ರು ತಂದಿದ್ದಾರೆ. ಕಾರ್ಮಿಕ ಇಲಾಖೆ ಇರ್ಬೋದು, ಅಗ್ರಿಕಲ್ಚರ್ ಇಲಾಖೆ ಇರ್ಬೋದು, ರೈಲ್ವೇಸ್ ಇರ್ಬೋದು. ಈ ಎಕ್ಸಲೆನ್ಸ್ ಅನ್ನು ದಾಟ್ಲಿಕ್ಕೆ ಇನ್ನೂ ನಮ್ಗೆ ಆಗ್ತಾ ಇಲ್ಲ. ಸೊ ಅವ್ರು ಏನು ಆ ಫಿಫ್ಟಿ ಇಯರ್ಸ್ ಅವ್ರು ಅವ್ರು ಮಾಡಿರೋದು ಇನ್ನೂ ನಾವು ಅದನ್ನು ದಾಟಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಆದ್ರಿಂದಾಗಿ ಏನು ನಾವು ಈ ಯುವಕರೆಲ್ಲ ಅವರವರು ಹೀರೋಗಳು ಫೋಟೋಸ್ ಇಟ್ಕೊಳ್ತಾರೆ ಮನೆಯಲ್ಲಿ. ಅದೇ ತರ ಈಗ ನಾವು ಎಲ್ಲ ಆಫೀಸಲ್ಲಿ ಕೂಡ ಇವ್ರದ್ದು ಫೋಟೋ ಇಟ್ಕೊಂಡಿದೀವಿ. ಯಾಕೆ ನಮ್ಗೆ ಇವರು ಒಬ್ರು ಹೀರೋ ಆಗಿ ಇವ್ರು ಏನೇನು ಮಾಡಿದ್ದಾರೆ, ಇವ್ರ ದಾರಿಯಲ್ಲಿ ಇವ್ರ ತತ್ವಗಳನ್ನು ನಾವು ಪಾಲನೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇಟ್ಕೊಂಡಿದ್ದೀವಿ.